Zee Kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ Amruthadare ಧಾರಾವಾಹಿಯಲ್ಲಿ ಗೌತಮ್ ಪಾತ್ರದಲ್ಲಿ ಮಿಂಚುತ್ತಿರುವ ರಾಜೇಶ್ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನ ಗಳಿಸಿದ್ದಾರೆ. ಆದರೆ ಈ ಪಾತ್ರಕ್ಕೆ ಮಾಡಿಕೊಂಡಿರುವ ತಯಾರಿ ಏನು ಗೊತ್ತಾ? ಗೌತಮ್ ಪಾತ್ರ ಮಾಡಲು ನಾನು ಮಾನಸಿಕವಾಗಿ ತಯಾರಿ ಮಾಡಿಕೊಳ್ಳಬೇಕಿತ್ತು. ಒಂದಿಷ್ಟು ಸೋಮಾರಿತನಕ್ಕೆ ನಾನು ನನ್ನನ್ನ ಒಗ್ಗಿಸಿಕೊಳ್ಳಬೇಕಿತ್ತು ಎಂದು ರಾಜೇಶ್ ಹೇಳಿದ್ದಾರೆ. ಒಂದು ಪ್ರಾಜೆಕ್ಟ್ ಶುರುವಾದರೆ ಒಂದಿಷ್ಟು ದಿನಗಳಲ್ಲಿ ಮುಗಿಯುತ್ತದೆ ಅನ್ನೋದು ತಲೆಯಲ್ಲಿ ಇರುತ್ತದೆ. ನನ್ನ ಕೆಲಸ ನಾನು ಮಾಡುವ ಕೆಟ್ಟದ್ದು ಒಳ್ಳೆಯದು ಜನರಿಗೆ ಬಿಟ್ಟಿದ್ದು. ನಾನು ನಟಿಸಿ ಹೊರಬರುವುದು ಅಷ್ಟೇ ನನ್ನ ಕೆಲಸ. ಆದರೆ ಧಾರಾವಾಹಿ ಅಂದ್ರೆ ದಿನ ಬೆಳಗ್ಗೆ ಎದ್ದು ಚಿತ್ರೀಕರಣಕ್ಕೆ ಹೋಗಬೇಕು. ಆ ಪಾತ್ರ ಪ್ರತಿದಿನ ಹೇಗೆ ಬೆಳೆಯುತ್ತದೆ ಗೊತ್ತಿಲ್ಲ. ಅದಕ್ಕೆ ನನ್ನ ಕೊಡುಗೆ ಹೆಚ್ಚಿರಬೇಕು ಎಂದಿದ್ದಾರೆ ರಾಜೇಶ್. ಈ ರೀತಿ ತಯಾರಿ ಬಿಟ್ಟರೆ ನಾನು ತೂಕ ಹೆಚ್ಚಿಸಿಕೊಳ್ಳಬೇಕಿತ್ತು. ನೇರವಾಗಿ ನೋಡಿ ನೀವು ಇನ್ನೂ ದಪ್ಪವಾಗಬೇಕು ಎಂದು ಹೇಳಿದ್ದರು ಹೊರತು ಸಣ್ಣಗಾಗಬೇಕು ಎಂದು ಹೇಳಿರಲಿಲ್ಲ. 2 ತಿಂಗಳು ಸಮಯ ಕೊಡಿ ಸಣ್ಣ ಆಗುವೆ ಅಂದ್ರೆ ಬೇಡ ಸರ್, ನೀವು ಇನ್ನೂ ದಪ್ಪ ಆಗಬೇಕು ಅಂತಾರೆ. ದಪ್ಪ ಆಗಬೇಕಾ ಎಂದು ಗಾಬರಿಯಾಗಿದ್ದೆ. ಆಗ ಇಲ್ಲ ಇಲ್ಲ ಹೀಗೆ ಇರಿ, ಆದ್ರೆ ಸಣ್ಣ ಆಗಬೇಡಿ ಅಂದ್ರು. ಅಪ್ಪ ಅಮ್ಮ ಆರೈಕೆ, ದೇವರು ಕೊಟ್ಟಿರುವ ಮುಖ್ಯ ಪಾತ್ರಕ್ಕೆ ಹೇಗೆ ಬೇಕೋ ಹಾಗೆ ಇತ್ತು. ಸೂಟ್ ಅಂಡ್ ಕೋಟ್ ಹಾಕಿದರೆ ಚೆನ್ನಾಗಿ ಕಾಣಿಸುತ್ತೀನಿ ಅಂತಿತ್ತು. ಅಷ್ಟು ಬಿಟ್ಟರೆ ಬೇರೆ ಯಾವ ರೀತಿಯೂ ತಯಾರಿ ಮಾಡಿಕೊಳ್ಳುವ ಅಗತ್ಯವಿರಲಿಲ್ಲ ಎಂದು ರಾಜೇಶ್ ಮಾತನಾಡಿದ್ದಾರೆ. ಇನ್ನಷ್ಟು ಕನ್ನಡ ಧಾರಾವಾಹಿ, ಸಿನಿಮಾ ಹಾಗೂ ಇನ್ನಿತರ ನ್ಯೂಸ್ ಅಪ್ಡೇಟ್ಸ್ಗಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.